Thank you. ನೋಡೋಣ, ನಮ್ಮ ತಾಲೂಕು ಪೂರ್ತಿ ಅದೇ ಆಗ್ಬಿಟ್ರೆ.
ಹಾ, ನೋಡೋಣ ಸರ್.
ಸರ್, ನಮ್ಮ ತಾಲೂಕಿನಲ್ಲಿ ಹೇಳ್ಬೇಕಂದ್ರೆ ನಮ್ಮೂರ್ದೇ ಹೈಯೆಸ್ಟ್ ಇರಬೇಕು ಇದು.
ಹೌದಾ? ಹೌದಾ ಸರ್?
ಅವ್ರು ಬೇಕಾದ್ರೆ ಖಂಡಿತ ನೋಡಿ ಪಬ್ಲಿಷ್ ಇದೆ.
ಖಂಡಿತ ಬರುತ್ತೆ ಸರ್. ಯಾಕೆಂತಂದ್ರೆ ಇವತ್ತಿನ ದಿನ ಏನು NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಸರ್ ಏನಿದ್ದಾರೆ, ಅದು ನಾವು ಒಂದು ಆ ವ್ಯಕ್ತಿನೂ ಒಂದು ಕನ್ಸಿಡರ್ ಮಾಡಿಕೊಂಡು ನಮ್ಮ ಮೇನ್ ಇವ್ರಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸಾಧನೆ ಏನು ಹೇಳ್ತಾರೆ ಟ್ರೈಲರ್ ಅಂತ, ಅವಿ ಪಿಕ್ಚರ್ ಬಾಕಿ ಹೇ. ಈ ಒಂದ್ಸಲ ಬಂದು ಅವರ ಒಂದು ಸಾಧನೆ ಮಾಡಿ ನಮ್ಮ ದೇಶನ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಹಾಗೆ ನಮ್ಮ ಯೂತ್ಸ್ ಅಂದ್ರೆ ನಮ್ಮ ದೇಶದಲ್ಲಿ ಮೋದಿ ಅಂದ್ರೆ ಒಂದು ಭಕ್ತಿ, ಈ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ JDS ಅಂದ್ರೆ ಒಂದು ಶಕ್ತಿ, ಒಂದು ಭಕ್ತಿ ಒಂದು ಶಕ್ತಿ ಇಲ್ಲಿ ನಡೆದಿದೆ ಅಂದ್ರೆ ಒಂದು ಕ್ರಾಂತಿ ಅನ್ನೋದು ಶುರು ಆಗ್ಲೇಬೇಕಲ್ವ ಸರ್? ಖಂಡಿತವಾಗ್ಲೂ ಕ್ರಾಂತಿ ಶುರು ಆಗಿದೆ. ಇನ್ನ ಮುಂದಿನ ದಿನಗಳಲ್ಲಿ ಏನು ಯಶಸ್ವಿಯನ್ನ ಬಂದು ನಮ್ಮ NDA ಅಭ್ಯರ್ಥಿಯವರು ಮಲ್ಲೇಶ್ ಬಾಬು ಅವರು ಬಹುಮತದಿಂದ ಗೆಲ್ತಾರೆ, ಆ ವಿಶ್ವಾಸ ನಮ್ಗಿದೆ. ಸೊ ಖಂಡಿತವಾಗ್ಲೂ ಅವ್ರನ್ನ ಗೆಲ್ಸ್ಕೊಂಬರುವಂತ ಶಕ್ತಿ ನಮ್ಮ ಯುವಕರಲ್ಲಿ, ನಮ್ಮ ಹಿರಿಯರು ಕಿರಿಯರು ಎಲ್ಲ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಮ್ಮ ಊರಲ್ಲಿ, ಸ್ಪೆಷಲಿ ನಮ್ಮ ಊರಲ್ಲಿ ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ, 80% ಮುಂದೆನೆ ಅವರು ಖಂಡಿತವಾಗ್ಲೂ ಬಹುಮತದಿಂದ ಬಂದೇ ಬರ್ತಾರೆ. ಲೀಡ್ ಅನ್ನೋದು ನಾವು ನಮ್ಮೂರಿಂದ ಕೊಟ್ಟೇ ಕೊಡ್ತೀವಿ.
Thank you. ಮಾಡಿ.
ಸ್ಟ್ರೈಟಾಗಿ ಮಾತಾಡುವಂಥ ಶಕ್ತಿ ಅವ್ರು ಕೊಟ್ಟವ್ರೆ, ಅವ್ರು ರೆಸ್ಪೆಕ್ಟ್ ಕೊಟ್ಟ ಮೋದಿಯವರು. ಇನ್ನು ಯಾರಾದರೂ ಅಷ್ಟು ತೂಕವಾಗಿ ಮಾತಾಡುವಂಥ ವ್ಯಕ್ತಿ ಇದ್ದಾರೆ? ನಮ್ಮ ರಾಜ್ಯಕ್ಕೆ ಏನು ಬೇಕು ಕೊಡುಗೆ ಅನ್ನೋದು ಮಾಡಿಸ್ಕೊಳ್ಳೋ ಶಕ್ತಿ ದೇವೇಗೌಡರಿಗೆ. ಆ ಇದನ್ನು ನಾವು ಮೋದಿಯವರು ಇನ್ನೂ ಇದು ಹಂಗೆ ಮುಂದುವರ್ಸ್ಬೇಕಂತೇಳಿ ನಮ್ಮ ಆಸೆ. ವಿಶ್ವ ಗುರು ಅಂತ ಅನ್ಸ್ಕೊಂಡಿದ್ದಾರೆ ಅವರು. ಆ ಒಂದು ಶಕ್ತಿ ನಾವು ಮತದಾರ ಕೊಟ್ಟಿದ್ದೀರಿ ಅವ್ರಿಗೆ. ಆ ಮತದಾರ ಶಕ್ತಿ ಉಳಿಸ್ಕೊಂಡವ್ರು ಅವರು ಇನ್ನ ಮುಂದಕ್ಕೂ ಉಳಿಸ್ಕೊಂಡು ಹೋಗ್ಲಿ ಅಂತ ನಮ್ಮ ಅಭಿಪ್ರಾಯ.
ನೋಡಿ ಸರ್, ಈತ ಹಿರಿಯರೆಲ್ಲನೂ ಇಷ್ಟೊಂದು ಬೋಲ್ಡ್ ಆನ್ಸರ್ ಮಾಡ್ತಿರ್ಬೇಕಾದ್ರೆ ಅವ್ರು ಇನ್ನೆಂತ ವ್ಯಕ್ತಿ ಆಗಿರೋಡ ಮೋದಿ ಅವರು, ಇನ್ನೆಂತ ಶಕ್ತಿ ಆಗಿರೋಡ ನಮ್ಮ ದೇಶಕ್ಕೆ. ಖಂಡಿತವಾಗ್ಲೂ ಈ ಸಲ ಮೋದಿ ಅವರು ಬಂದೇ ಬರ್ತಾರೆ. ನಮ್ಮ ದೇಶ ಇನ್ನೂ ಅಭಿವೃದ್ಧಿ ಒಂದೇ ಒಂದು.
ನಮ್ಮ ಇಂಡಿಯಾ ಅಂದ್ಬಿಟ್ರೆ ಹಿಂದುಳಿದೋಗಿತ್ತು. ಅಂತ ದೇಶ ವಿಶ್ವದಲ್ಲಿ ಮೇಲ್ ಕೆತ್ಕೊಂಬಂದು ತೋರಿಸಿದ್ದಾರೆ, ಮೇಲೆ ನಿಲ್ಲಿಸಿದ್ದಾರೆ.
ಏನ್ ಸ್ವಾಮಿ ಹೋಗಿದ್ಯಾ?
ಇವತ್ತು ಎಲ್ಲ ವಿಶ್ವ ಸಂಸ್ಥೆನೂ ನಮ್ಮ ಇಂಡಿಯಾ ಕಡೆ ನೋಡ್ತಾ ಇದ್ದಾರೆ.
ಹೋಗು, ಕೊಟ್ಟಿದ್ದೀನಿ ನೋಡಿ ಮನೇಲಿ.
ನಮ್ಮ ಇಂಡಿಯಾ ಪೀಪಲ್ಸು ಬೇರೆ ಕಂಟ್ರಿಯಲ್ಲಿ ಹೋಗಿ ಕೆಲಸ ಮಾಡ್ಬೇಕಂದ್ರೆ ಬೇರೆ ಕಂಟ್ರಿಯಲ್ಲಿ ಹೋಗ್ತಾ ಇದ್ರೆ ಯಾರು ನೀವು ಅಂದರೆ ಇಂಡಿಯಾ ಪೀಪಲ್ಸ್ ಅಂದ್ಬಿಟ್ರೆ ಓಹೋ ಮೋದಿಜಿ ಅಂತ ಒಂದು ಟೈಟ್ಲ್ ಕೊಡ್ತಾ ಇದ್ದಾರೆ, ಮಾಡಿದ್ದಾರೆ.
ಬ್ರ್ಯಾಂಡ್ ಮಾಡಿದ್ದಾರೆ.
ಕೆಲವು ನಾವು ಎಲ್ಲ ಪೇಪರ್ನಲ್ಲಿ ನೋಡಿದ್ದೀವಿ, ಮಾಡ್ತಾರೆ.
ತುಂಬಾ ಸಂತೋಷ ಆಯ್ತು ಯಜಮಾನ್ರೆ, ಇದೇ ತರ ನಡೀಲಿ ಮುಂದಕ್ಕೆ.
ಅದೊಂದು ಉಳಿಸ್ಕೊಂಡವ್ರಿ ಮೋದಿಜಿಯವರು.